ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಶ್ವಿಕಾ ಮಾತಾಡ್ತಾ ಇದ್ದೀನಿ. ಇವತ್ತು ಮಹಾನಟಿ ಗ್ರ್ಯಾಂಡ್ ಫಿನಾಲೆಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಒಂದು ಚೂರು ನಮಗೆ ನನಗೆ ಎಸ್ಪೆಷಲಿ ನರ್ವಸ್ನೆಸ್ ಇದೆ, ಯಾಕಂದರೆ ಫಿನಾಲೆ ಅಂದರೆ ಒಂಥರ ಫೈನಲ್ ಎಕ್ಸಾಮ್ ಥರ. ಇಷ್ಟು ದಿವಸ ಏನೇನು ಕಲ್ತಿದ್ದಾರೆ, ಏನೇನು ತಿಳ್ಕೊಂಡಿದ್ದಾರೆ, ಅದನ್ನೆಲ್ಲ ಇವತ್ತು ಪ್ರಯೋಗ ಮಾಡಿ ಒಂದು ಆ, ಕಿರುಚಿತ್ರನ ರೆಡಿ ಮಾಡಿದ್ದಾರೆ ಐದು ಜನ ಫೈನಲಿಸ್ಟ್. ಸೊ ಆ್ಯಂಡ್ ಐದು ವಿಭಿನ್ನ ಡೈರೆಕ್ಟರ್ಸ್ ಕೂಡ ಅದ್ರ ಜೊತೆಗೆ ಆ, ಪಾಲ್ಗೊಂಡಿದ್ದಾರೆ, ಅವ್ರನ್ನ ಡೈರೆಕ್ಟ್ ಮಾಡಿದ್ದಾರೆ. So I am super excited. Hopefully ಇದೊಂದು ಅವ್ರಿಗೊಂದು ಬ್ರೇಕ್ ಕೊಟ್ಟು ಇಲ್ಲಿಂದ ಅವ್ರ ಜರ್ನಿ ಸಿನಿಮಾ ಇಂಡಸ್ಟ್ರಿಗೆ ತಯಾರಾಗುತ್ತೆ ಅಂತ ಅನ್ಕೊಂತೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಆ್ಯಂಡ್ ಒಂದು ಕಡೆ ಸ್ವಲ್ಪ ಚಿಕ್ಕ ನೋವು ಇದೆ, ಇಷ್ಟು ಬೇಗ ಸೀಸನ್ ಮುಗ್ದೋಯ್ತಲ್ಲ ಅಂತ. ಡೆಫಿನೆಟ್ಲಿ ನಮ್ಮ ಪ್ಯಾನಲ್ನ ನಾನು ತುಂಬ ಮಿಸ್ ಮಾಡ್ಕೊತೀನಿ, ನಮ್ಮ ಟೀಮ್ನ ತುಂಬ ಮಿಸ್ ಮಾಡ್ಕೊತೀನಿ, ಗೋಲ್ಡನ್ ಬಜರ್ನ ಮಿಸ್ ಮಾಡ್ಕೊತೀನಿ. ಸೊ ಸಿಕ್ಕಾಪಟ್ಟೆ ಮಿಸ್ಸಿಂಗ್ ಇರುತ್ತೆ, ಬಟ್ ಖುಷಿ ಇದೆ. ಆ, ಎಲ್ಲ ಜನತೆಗೆ Zee Kannadaನಲ್ಲಿ ಬರ್ತಿರೋ ಮಹಾನಟಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಆ್ಯಂಡ್ ಮತ್ತೊಂದು ಮತ್ತೊಂದು ಸೀಸನ್ಸ್ನ ಮಾಡೋದಕ್ಕೆ ನೀವೆಲ್ಲರೂ ಕಾರಣ. ಸೊ ಕೂತು ಸ- ನಮ್ಮ ಆ, ಒಂದು ಶೋನ ನೋಡಿ ನಮ್ಮನ್ನೆಲ್ಲ ಪ್ರೋತ್ಸಾಹ ಪ್ರೋತ್ಸಾಹಿಸೋದಕ್ಕೆ ನಿಮ್ಮೆಲ್ರಿಗೂ thank you ಹೇಳ್ತಾ, ಎಸ್, ಮುಂದಿನ ಸೀಸನಲ್ಲಿ ಸಿಗೋಣ. Thank you so much.